ಇವತ್ತೆಲ್ಲರಿಗೂ ನಾನು ಹೇಳೋದಿಷ್ಟೇ, ಆದಿನಾರಾಯಣನವರಾಗ್ಬೋದು, ನಮ್ಮ ರಾಮಲಿಂಗಾರೆಡ್ಡಿನವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಮಾನಣ್ಣವರು, ಇವರೆಲ್ಲರೂ ಅಷ್ಟೇ ಒಳ್ಳೆ ಕಾರ್ಯಕ್ರಮ. ನಾನು ಮೊದಲು ಯಾವ ರೀತಿಯಲ್ಲಿ ಎರಡ್ ಸಾವಿರದ ಮೂರು ನಾಲ್ಕರಿಂದ ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ನಾನು ಇದ್ದೆ ಮಾಡ್ಕೊಂಡು ಬರ್ತಾ ಇದ್ದೆ, ಅದೇ ರೀತಿ ಒಂದು ಒಳ್ಳೆ ಉತ್ತಮವಾದಂಥ ವ್ಯಕ್ತಿ ಆದಿನಾರಾಯಣ ಅವರು ಸಿಕ್ಕಿದ್ದಾರೆ. ಅವರನ್ನ ನಾವು ಯೂಸ್ ಮಾಡ್ಕೋಬೇಕು, ಯೂಸ್ ಮಾಡ್ಕೋಬೇಕು. ಹೆಂಗೆ ಅಂದ್ರೆ, ನೀರು ಕೊಡಿ ಅಂತ ಹೇಳಿದ್ರೆ ಇವಾಗ ಇಲ್ಲಿ ಕೇಳಿದ್ರಲ್ಲಿ ಬಾಟ್ಲಿದೆ, ಎತ್ತಿ ನಾನು ಅಮ್ಮ ನನ್ನ ಮುಂದೆ ಹೇಳ್ತೀನಿ, ಅಣ್ಣ ನೀರು ಕುಡಿ ಅಣ್ಣ ಅಂತ ಹೇಳ್ತೀನಿ. ಬಾಟ್ಲಲ್ಲಿ ಬಾಯಲ್ಲಿ ಉಯ್ಯಿ ಅಂದ್ರೆ ನಮ್ಗೆ ಹಾಕು, ಬಾಯಲ್ಲಿ ನಿನ್ನೆ ಕುಡ್ಸು ಅಂದ್ರೆ ಕುಡ್ಸಕ್ ಆಗೋದಿಲ್ಲ, ಇಲ್ಲ ಜಾಸ್ತಿ ಆಗ್ಬಿಡುತ್ತೆ, ಇಲ್ಲ ಕಮ್ಮಿ ಆಗ್ಬಿಡುತ್ತೆ. ಅದರಿಂದ ಅವ್ರನ್ನ ಯೂಸ್ ಮಾಡ್ಕೊಳ್ಳುವಂತ ಜವಾಬ್ದಾರಿ ನಮ್ದಿರುತ್ತೆ. ಆದಿನಾರಾಯಣ, ಖಂಡಿತವಾಗ್ಲೂ ನಾವೆಲ್ಲರೂ ನಿಮ್ ಜೊತೆಗಿರ್ತೀವಿ, ನಾವೆಲ್ಲ ನಿಮ್ಮ ಸಹಕಾರ ಬೆಂಬಲಕ್ಕಿರ್ತೀವಿ. ನಿಮ್ಮ ಸರ್ವಿಸ್ ಅನ್ನ ನಾವು ಮೆಚ್ಚುಗೆ ಪಟ್ಟಿದ್ದೀವಿ, ನಿಮ್ಮ ಸರ್ವಿಸ್ ತುಂಬಾ ಚೆನ್ನಾಗಿದೆ, ಇದನ್ನ ಕಂಟಿನ್ಯೂ ಮಾಡ್ಕೊಂಡೋಗಿ. ಮುಳುಬಾಗಿಲು ತಾಲೂಕಿನ ಜನ ನಂಬಿದ್ರೆ ಪ್ರಾಣ ಕೊಡ್ತಾರೆ ಅಂತ ಜನ ಈ ಮುಳುಬಾಗಿಲು ತಾಲೂಕು ಜನ. ನಂಬಿದ್ರೆ ಪ್ರಾಣ ಕೊಡುವಂತವ್ರು ಮುಳುಬಾಗಿಲು ತಾಲೂಕಿನ ಜನ. ಯಾವ ತರ ಅಂದ್ರೆ, ಇವತ್ತು ನಿನಗೆ ಇಲ್ಲಿ ಜಾತಿ ಇದೆ, ನಿಮ್ಮ ಜನಾಂಗದವರು ಅಷ್ಟೋ ಎಷ್ಟೋ ಜನ ಇದ್ದಾರೆ, ನಿನಗೆ ಎಲ್ಲರಿಗೂ ಅಷ್ಟೋ ಎಷ್ಟೋ ಜನ ಅವ್ರವ್ರ ಜಾತಿಗೆ ಇದ್ದಾರೆ. ನನಗೆ ಯಾರಪ್ಪ ಇದ್ರು? ನನ್ನ ಜಾತಿ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಓಟ್ ಇತ್ತೆ ನನಗೆ? ಯಾವ್ದನ ಇತ್ತ? ಯಾವುದೂ ಇಲ್ಲ ನನಗೆ. ಆದ್ರೆ ನನ್ನ ಈ ಮುಳುಬಾಗಿಲು ತಾಲೂಕಲ್ಲಿ ಮೂವತ್ತೆರಡು ಸಾವಿರದ ನೂರ ನಲವತ್ತಾರು ಓಟಲ್ಲಿ ಆವತ್ತು ನೀವೆಲ್ಲರೂ ಸೇರಿ ನನ್ನನ್ನು ಗೆಲ್ಸಿದ್ರಿ. ನಾನು ತೋರಿಸಿದಂತ ನಾಗೇಶನ್ ಗೆಲ್ಸಿದ್ರಿ ನೀವು ಅವತ್ತು ಕಷ್ಟಪಟ್ಟು ಒಂಬತ್ತು ಸಾವಿರ ಓಟಲ್ಲಿ ಗೆಲ್ಸಿದ್ರಿ ನೀವು. ಆದ್ರೆ ಜಾತಿ ಇಲ್ಲೇ ಇದ್ರು ನನ್ನನ್ನು ಗೆಲ್ಸಿದಾರೆ ಅಂದ್ರೆ ಎಷ್ಟು ನಂಬಿಕಸ್ರಿ ಮುಳುಬಾಗಿಲು ತಾಲೂಕಿನ ಜನ, ಅಷ್ಟು ನಂಬಿಕೆ ಇರ್ತಕ್ಕಂಥವ್ರು ಮುಳುಬಾಗಿಲು ತಾಲೂಕು ಜನ ಇದ್ದಾರೆ. ಅದರಿಂದ ಇವತ್ತು ಅದೇ ರೀತಿ ನನಗೆ ಕೋಲಾರಲ್ಲಿನೂ ಸೇಮ್ ಮುಳುಬಾಗಿಲು ತರ ಕೋಲಾರಲ್ಲಿ ನನಗೆ ಆಶೀರ್ವಾದ. ಅಲ್ಲೇನು ಜಾತಿ ಇದೆಯಾ ನನಗೆ? ಏನೂ ಇಲ್ಲ. ಪ್ರೀತಿ, ವಿಶ್ವಾಸ, ನಿಮ್ಮಲ್ಲಿ ಮಾಡಿರುವಂತ ಕೆಲಸ, ನೀವು ನನ್ನ ಬಗ್ಗೆ ಒಳ್ಳೇದು ಹೇಳಿರೋದನ್ನ ಆ ಕೋಲಾರಲ್ಲಿ ಇಂಪ್ಲಿಮೆಂಟ್ ಆಯ್ತು ನನಗೆ. ಅದರಿಂದ ನಾವು ಗೆದ್ದಿದ್ದು. ಅದೇ ರೀತಿ ಆದಿನಾರಾಯಣನವ್ರನ್ನ ಕೈ ಬಿಡಬೇಡ್ರಿ, ನಾವು ನಿಮ್ ಜೊತೆಗಿರ್ತೀವಿ. ಎರಡ್ ಸಾವಿರದ ಇಪ್ಪತ್ತೆಂಟು ಆದಿನಾರಾಯಣನವರ ಟಾರ್ಗೆಟ್ ನಿರಂತರವಾಗಿ ಆವತ್ತರೆಗೂ ಸರ್ವಿಸ್ ಮಾಡ್ತಾರೆ. ನಾವೆಲ್ಲರೂ ನಿಮ್ ಜೊತೆಯಲ್ಲಿ ಇರ್ತೀವಿ. ಲೇಟ್ ಆಗಿದೆ ಪಾಪ, ರಶ್ ಜಾಸ್ತಿ ಆಗ್ಬಿಟ್ಟಿದೆ, ಇನ್ನೆಲ್ಲ ಕೊಟ್ಬಿಡೋಣ. ಆಮೇಲೆ ಪತ್ರಕರ್ತರು, ಮಾಧ್ಯಮಿತ್ತವರು ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮಿಬ್ಬರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೂ ಆದಿನಾರಾಯಣನವ್ರಿಗಾಗ್ಬೋದು, ಆಮೇಲೆ ನಮ್ಮ ಅಮಾನಣ್ಣವ್ರಿಗೆ, ನಮ್ಮ ಕಾಂಗ್ರೆಸ್ ಪಕ್ಷದ ಕುಟುಂಬ ಏನ್ ಈ ಸಂಸಾರ ಇದೆ, ಈ ಸಂಸಾರ ಎಲ್ಲ ಅವ್ರಿಗೆ ಸಹಕರಿಸಿದ್ದಕ್ಕೆ ನಾನು ನಿಮ್ಮೆಲ್ಲರಿಗೂ ನಾನು ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಆದಿನಾರಾಯಣನವ್ರನ್ನ ಈ ಬರುವಂತ ಇಪ್ಪತ್ತೆಂಟಿಗೆ ನೀವೆಲ್ಲರೂ ಸೇರಿ ಅವರನ್ನ ಶಾಸಕರಾಗಿ ಮಾಡಿ ಇನ್ನ ಅನೇಕ ಸೇವೆಗಳು ನಿಮಗೋಸ್ಕರ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಿಮ್ಮೆಲ್ಲರಲ್ಲಿ ನಮಸ್ಕರಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.